ಶ್ರೀ ಉಳ್ಳಾಲ್ತಿ ಕಾಳಿಚಾಮುಂಡಿ ದೈವಸ್ಥಾನ ಕಯ್ಯಾರ್ ಇದರ ಭೂಮಿ ಪೂಜೆ ಕಾರ್ಯವು ಪೂಜ್ಯ ಶ್ರೀ ಶಂಕರನಾರಾಯಣ ಕಡಮಣ್ಣಾಯ ಇವರ ಪೌರೋಹಿತ್ಯದಲ್ಲಿ ನೆರವೇರಿತು. ಬಳಿಕ ಶ್ರೀ ಶ್ರೀ ಪರಮಪೂಜ್ಯ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಶಿಲಾನ್ಯಾಸಗೈದರು. ಬಳಿಕ ನಡೆದ ಧಾರ್ಮಿಕ ಸಭೆಯಲ್ಲಿ ಪೂಜ್ಯರು ಆಶೀರ್ವಚನಗೈದರು. ಸಭೆಯಲ್ಲಿ ಹದಿನೆಂಟು ದೈವಸ್ಥಾನದ ದೈವದ ಪಾತ್ರಿಗಳ ಮತ್ತು ಕಾರ್ನವರ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಶಂಕರ ಅಡ್ಕ ಮತ್ತು ಶ್ರೀ ಬಾಬು ಕಾರ್ನವರು, ಶ್ರೀ ಸುಧಾಕರ ಕಾರ್ನವರು, ಶ್ರೀ ಲಕ್ಷ್ಮಣ ಮಾಗಂದ, ಡಿ ಶ್ರೀರಾಮ, ಶ್ರೀ ರಾಮಣ್ಣ ಅತ್ತರ್, ಶ್ರೀ ಕೆಪಿ ನಾರಾಯಣ ಪಟ್ಲ, ಶ್ರೀ ನಾರಾಯಣ ಪಿಎಸ್ಐ, ಶ್ರೀ ಮಾಧವ ಕೆ, ಶ್ರೀ ವಿಜಯ್ ಪಂಡಿತ್, ಶ್ರೀಮತಿ ಲಲಿತಾ ಹಾಗೂ ಎಲ್ಲ ದೇವಸ್ಥಾನದ ಪಾತ್ರಿಗಳು ಮತ್ತು ಕಾರ್ನವರು ಹಾಗೂ ಊರ ಪರವೂರ ಭಕ್ತಾದಿಗಳು ಭಾಗವಹಿಸಿದ್ದರು. ಬಳಿಕ ನಿಧಿಕುಂಭ ಕಾರ್ಯಕ್ರಮವು ನಡೆಯಿತು. ಶ್ರೀ ಮುರುಗೇಶ್ ಸ್ವಾಗತಿಸಿ ಶ್ರೀ ಕೃಷ್ಣ ಶಕ್ತಿನಗರ ಧನ್ಯವಾದವಿತ್ತರು.